ಸ್ಟೇಯಿಂಗ್ ಹಂಗ್ರಿ, ಸದಾ ನಿಮ್ಮ ಕನಸಿನ ಹಸಿವಿರಲಿ. ನಾವು ಯಾವುದೇ ಕೆಲಸ ಮುಗಿಸಲು ಗುರಿಯ ಜೊತೆಗೆ motivation ಅಂದರೆ ಪ್ರೇರಣೆ ಬೇಕು. ಪ್ರೇರಣೆ ಒಂದು ಬೆಂಕಿ ಹಾಗೆ. ಅದು ಉರಿದಾಗ ನಮಗೆ ಕೆಲಸದಲ್ಲಿ ಆಸಕ್ತಿ ಬರುತ್ತದೆ. ಅದು ತಣ್ಣಗಾದಾಗ ಮತ್ತೆ ಕೆಲಸದಲ್ಲಿ ಆಸಕ್ತಿ ಕಡಿಮೆಯಾಗುತ್ತದೆ. ಈ ಪ್ರೇರಣೆಗಳಲ್ಲಿ ಎರಡು ವಿಧ. ಒಂದು ಹೊರಗಿನ ಪ್ರೇರಣೆ, ಇನ್ನೊಂದು ಆಂತರಿಕ ಪ್ರೇರಣೆ. ನಾವು ಯಾವುದೇ ಒಂದು ಕೋರ್ಸ್ ಕಂಪ್ಲೀಟ್ ಮಾಡಬೇಕಾದರೆ ಆ ಕೋರ್ಸ್ನ ಫೀಸನ್ನು ಪೂರ್ತಿಯಾಗಿ ಮೊದಲೇ ಕಟ್ಟಬೇಕು. ಆಗ ನಾವು ಎಷ್ಟೇ ಕಷ್ಟ ಬಂದರೂ ಆ ಕೋರ್ಸನ್ನು ಕಂಪ್ಲೀಟ್ ಮಾಡುತ್ತೇವೆ. ಅದೇ ರೀತಿ ನೀವು ಈ ಐಡಿಯಾವನ್ನು ಜಿಮ್ಗೂ ಕೂಡ ಉಪಯೋಗಿಸಬಹುದು ಅಥವಾ ನೀವು ರಿವಾರ್ಡ್ ಸಿಸ್ಟಮನ್ನು ಉಪಯೋಗಿಸಬಹುದು. ಅಂದರೆ ನೀವು ಯಾವುದೇ ಕೆಲಸ ಪೂರ್ತಿ ಮುಗಿಸಿದ ಮೇಲೆ ನೀವು ಇಷ್ಟಪಡುವ ತಿಂಡಿ ತಿನ್ನುವ ಅಥವಾ ಯಾವುದೇ ವೆಕೇಷನ್ಗೆ ಲೊಕೇಶನ್ಗೆ ಹೋಗುವ ರಿವಾರ್ಡ್ ಕೊಟ್ಟುಕೊಳ್ಳಬಹುದು. ಆಂತರಿಕ ಪ್ರೇರಣೆ ನಮಗೆ ನಾವು ಯಾವುದೇ ಕೆಲಸವನ್ನು ಏಕೆ ಮಾಡುತ್ತಿದ್ದೇವೆ ಎಂಬುದನ್ನು ತಿಳಿಸುತ್ತದೆ. ನಾವು ಒಂದು ಕತ್ತೆಯ ಮುಂದೆ ಒಂದು ಕಟ್ಟಿಗೆಗೆ ಒಂದು ಕ್ಯಾರೆಟ್ ಕಟ್ಟಿದ ಹಾಗೆ, ಆ ಕ್ಯಾರೆಟ್ ತಿನ್ನುವ ಆಸೆ ಆ ಕತ್ತೆಗೆ ತನ್ನ ಕೆಲಸದಲ್ಲಿ ನಿರಂತರವಾಗಿರಲು ಸಹಾಯ ಮಾಡುತ್ತದೆ. ನಿಮ್ಮ ಕೆಲಸದಲ್ಲಿ ಆಂತರಿಕ ಪ್ರೇರಣೆ ನಿಮಗೆ ಯಾವಾಗಲೂ ಸಿಗಲು ಈ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ಒಂದು, ಆ ಕೆಲಸದಿಂದ ನಿಮಗೆ ಏನು ಸಿಗುತ್ತದೆ? ಎರಡು, ಆ ಕೆಲಸದಿಂದ ನಿಮ್ಮ ಜೀವನ ಹೇಗೆ ಬದಲಾಗುತ್ತದೆ ಅಥವಾ ಆ ಜೀವನಕ್ಕೆ ಯಾವ ಬೆನಿಫಿಟ್ ಸಿಗುತ್ತದೆ? ಮೂರು, ಆ ಕೆಲಸದಿಂದ ನಿಮ್ಮ ಕುಟುಂಬಕ್ಕೆ ಸಿಗುವ ಲಾಭಗಳೇನು? ನಾಲ್ಕು, ಆ ಕೆಲಸದಿಂದ ಜನ ಮತ್ತು ಸಮಾಜಕ್ಕೆ ಸಿಗುವ ಲಾಭಗಳೇನು? ಐದು, ಆ ಕೆಲಸದಿಂದ ನಿಮಗೆ ಯಾವ ಪಾಸಿಟಿವ್ ಎಮೋಷನ್ಸ್ಗಳು ಸಿಗುತ್ತವೆ? ಆರು, ನಿಮ್ಮ ಕೆಲಸಗಳು ನಿಮ್ಮ ಲಾಂಗ್ ಟರ್ಮ್ ಅಥವಾ ಶಾರ್ಟ್ ಟರ್ಮ್ ಗೋಲ್ಗಳಿಗೆ ಹೇಗೆ ಸಹಾಯ ಮಾಡಬಲ್ಲದು? ಈ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ನಿಮ್ಮ ಕೆಲಸದಲ್ಲಿ ಸದಾ ಪ್ರೇರಿತರಾಗಿ. ನಮ್ಮ ಪ್ರತಿಯೊಂದು ಕೆಲಸದ ಹಿಂದೆ ನಮ್ಮ ತ್ಯಾಗ ಅಡಗಿರುತ್ತದೆ. ಅಂದರೆ ನಾವು ಗಿಟಾರ್ ಕಲಿಯಬೇಕಾದರೆ ನಮ್ಮ ಬೆರಳುಗಳಿಗೆ ನೋವಾಗಬಹುದು. ನಾವು ಬೋರಿಂಗ್ ಕ್ಲಾಸ್ಗೆ ಅಟೆಂಡ್ ಮಾಡಬೇಕಾಗುತ್ತದೆ. ಆದರೆ ಆ ತೊಂದರೆ ಕೆಲಸಗಳು ಒಂದು ಅಪಾರ್ಚುನಿಟಿ ಕಾಸ್ಟನ್ನು ಒಳಗೊಂಡಿರುತ್ತವೆ. ಮುಂದೆ ಆ ಕಾಸ್ಟ್ ಒಂದು ದಿನ ನಮ್ಮ ಜೀವನಕ್ಕೆ ಒಳ್ಳೆಯ ಕೊಡುಗೆ ಕೊಡುತ್ತದೆ. ನಿಮ್ಮ ಗೋಲ್ಗಳನ್ನು ಪಟ್ಟಿ ಮಾಡಿ ನಿಮ್ಮ ಕಣ್ಣಿಗೆ ಕಾಣುವ ಜಾಗದಲ್ಲಿ ಇರಿಸಿ. ಪ್ರತಿದಿನ ಅವುಗಳನ್ನು ಗಟ್ಟಿ ಧ್ವನಿಯಲ್ಲಿ ಓದಿ. ಅದು ನಿಮ್ಮ ಗುರಿ ತಲುಪಲು ನಿಮಗೆ ಪ್ರೇರಣೆ ಕೊಡುತ್ತದೆ.